ನಮ್ಮ ಭಾಸ್ಕರ್ ಅವರ ನೇತೃತ್ವದಲ್ಲಿ ಇಡೀ ಕರ್ನಾಟಕದಾದ್ಯಂತ ಏನು ಇದು ಚಳವಳಿ ಮತ್ತು ಹೋರಾಟವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತಿಗೂ ಸರ್ಕಾರ ಅದನ್ನು ಗಮನಕ್ಕೆ ತಗೊಂಡಿದೆ. ಸಿದ್ದರಾಮಯ್ಯ ಅವರು ಹೇಳ್ತಾರೆ, ನಾನು ಖಂಡಿತ ಮಾಡೇ ಮಾಡ್ತೀನಿ, ನನ್ನ ಸ- ಮುಖ್ಯಮಂತ್ರಿ ಸೀಟ್ ಹೋದ್ರು ಸಹ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಕೂತ್ಕೊಳ್ಳಿ ದಯಮಾಡಿ. ನೀವು ಹಿರಿಯರು, ನೀವು ನಿಮ್ಮ ಆಸನವನ್ನು ಅಲಂಕರಿಸಿ ನಂತರ ಸೇನಾನಿಗಳಿಗೆ ಮಾಲಾರ್ಪಣೆಯನ್ನು ಮಾಡ್ತಾರೆ. ದಯಮಾಡಿ ಮುಖಂಡರು ಬೇರೆಯವ್ರಿಗೆ ಅವಕಾಶವನ್ನು ಮಾಡಿಕೊಡಿ. ಓಕೆ.
ಆಗಸ್ಟ್ ಒಂದನೇ ತಾರೀಕು ಸುಪ್ರೀಂ ಕೋರ್ಟ್ ಆದೇಶ ಬಂದಿರೋದ್ರ ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತು, ನಾವೇನು ಅದ್ರ ಬಗ್ಗೆ ಎರಡನೇ ಮಾತಿಲ್ಲ. ಆದ್ರೆ ನಾವೆಲ್ಲರೂ ಮರ್ತಿರುವಂತ ಒಂದು ವಿಷಯ ನಿಮ್ಮ ಮುಂದೆ ಇಡೋದಕ್ಕೆ ಇಷ್ಟಪಡ್ತೀನಿ. ಎರಡ್ ಸಾವಿರದ ಹನ್ನೊಂದರಲ್ಲಿ ಸದಾಶಿವ ಆಯೋಗದ ವರದಿ ಸರ್ಕಾರಕ್ಕೆ ಸಲ್ಲಿಕೆ ಆದಾಗ ಎರಡ್ ಸಾವಿರದ ಹನ್ನೊಂದರಿಂದ ಸುಪ್ರೀಂ ಕೋರ್ಟ್ ಆದೇಶ ಬರುವವರೆಗೂ ಇಡೀ ಕರ್ನಾಟಕದಾದ್ಯಂತ ನಮ್ಮ ಡಿಮ್ಯಾಂಡ್ ಇದ್ದಿದ್ದೇನು? ಸದಾಶಿವ ಆಯೋಗದ ವರದಿಯನ್ನ ಇದು ಬಿಟ್ಟು ಬೇರೆ ಡಿಮ್ಯಾಂಡ್ ಮಾಡ್ತಾ ಇದ್ವಿ ನಾವು? ಮಾಡ್ತಾ ಇರ್ಲಿಲ್ಲ. ಸುಪ್ರೀಂ ಕೋರ್ಟ್ ಆದೇಶ ಬಂತು. ಸುಪ್ರೀಂ ಕೋರ್ಟ್ ಹೇಳ್ತು, ಇನ್ನು ಮುಂದೆ ನೀವು ಕೇಂದ್ರ ಸರ್ಕಾರಕ್ಕೆ ಹೋಗ್ಬೇಕಾಗಿಲ್ಲ, ನಿಮ್ಮ ಒಳ ಮೀಸಲಾತಿಯನ್ನ ನೀವು ರಾಜ್ಯ ಸರ್ಕಾರಗಳೇ ಮಾಡ್ಕೋಬಹುದು ಅಂತ ಹೇಳಿದ್ರು. ತಕ್ಷಣ ಇಡೀ ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲೆಗಳಲ್ಲೂ, ಬಳ್ಳಾರಿಯಲ್ಲೂ ಸೇರಿದಂತೆ ಎಲ್ಲ ಕಡೆ ಹೋರಾಟಗಳು ಮತ್ತೆ ಸೆಮಿನಾರ್ಗಳು, ಚರ್ಚೆಗಳು, ಬಹಿರಂಗ ಸಭೆಗಳು ಎಲ್ಲವೂ ಆಯ್ತು. ಹೌದಾ? ಅವಾಗ ನಮ್ ಡಿಮ್ಯಾಂಡ್ ಇದ್ದಿದ್ದೇನು? ಸದಾಶಿವ ಆಯೋಗದ ವರದಿಯನ್ನ ಜಾರಿ ಮಾಡಿ. ಮತ್ತೆ ಚೇಂಜ್ ಇತ್ತ ನಮ್ಮ ಹತ್ರ? ಇಲ್ಲ. ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡೋದು. ಆ ರಚನೆ ಮಾಡಿದ ಕೂಡಲೇ ನಾವು ಹೇಳೋದಕ್ಕೆ ಶುರು ಮಾಡಿದ್ವಿ, ಇದು ಮೋಸದ ತಂತ್ರ, ಇದು ನಾಗಮೋಹನ್ ದಾಸ್ ವರದಿ ಸಮಿತಿಯನ್ನು ರಚನೆ ಮಾಡ್ತಾ ಇರುವಂತದ್ದು. ನಮ್ಮ ಇಷ್ಟೂ ವರ್ಷದ ಬೇಡಿಕೆ ಏನಿದ್ದು ಸದಾಶಿವ ಆಯೋಗದ ವರದಿಯನ್ನ ಜಾರಿಗೊಳಿಸಿ ಅಂತ. ಈಗ ನಾಗಮೋಹನ್ ದಾಸ್ ಆಯೋಗವನ್ನು ರಚನೆ ಮಾಡ್ತಾ ಇದ್ರೆ ಅಂದ್ರೆ ಅದರ ಅರ್ಥ ಏನು? ಯಾರು ಸದಾಶಿವ ಆಯೋಗದ ವರದಿಯನ್ನ ವಿರೋಧ ಮಾಡಿದ್ರು, ಬೇರೆ ಒಂದು ವರದಿಯನ್ನ ಆಗ್ಲಿ ಮತ್ತೊಂದು ಸಮೀಕ್ಷೆ ಆಗ್ಲಿ, ಸದಾಶಿವ ಆಯೋಗದ ವರದಿಯನ್ನ ನಾವು ಒಪ್ಪಲ್ಲ ಅಂತ ಯಾರು ಹೇಳ್ತಿದ್ರಲ್ಲ ಅವರ ಗೆಲುವು, ನಮ್ಮ ಗೆಲುವಲ್ಲ. ಆದ್ರೆ ಒಳ ಮೀಸಲಾತಿಯ ಹೋರಾಟದಲ್ಲಿ ಗುರುತಿಸಿಕೊಂಡಿದ್ದಂತಹ ಮಾದಿಗ ಸಮುದಾಯದ ನಮ್ಮ ಹಿರಿಯರೇ ನಾಗಮೋಹನ್ ದಾಸ್ ರಚನೆ ಆಗಿತ್ತು, ನಾಗಮೋಹನ್ ದಾಸ್ ಆಯೋಗ ರಚನೆ ಆಗಿದ್ದ ಕೂಡಲೇ ಓಡೋಗಿದ್ದೇನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಸನ್ಮಾನ ಮಾಡಿ ಬರ್ತಾರೆ. ಆದ್ರೆ ಅವರ ಆಗ್ರಹ ಇದ್ದಿದ್ದೇನು ಇಷ್ಟು ವರ್ಷ? ಎರಡ್ ಸಾವಿರದ ಹನ್ನೊಂದರಿಂದ ಸಲ್ಲಿಕೆ ಆಗಿದ್ದು ಎರಡ್ ಸಾವಿರದ ಹನ್ನೊಂದರಲ್ಲಿ ಸದಾಶಿವ ಆಯೋಗದ ವರದಿಯನ್ನು ಜಾರಿ ಮಾಡಿ. ನಾಗಮೋಹನ್ ದಾಸ್ ಆಯೋಗದ ವರದಿಯನ್ನ ಜಾರಿಗೆ ತಂದ ಕೂಡಲೇ ಸದಾಶಿವ ಆಯೋಗದ ವರದಿಯನ್ನು ನಾವು ನಿರಾಕರಣೆ ಮಾಡಿದೀವಿ ಅಂತ ತಾನೇ ಅರ್ಥ.
ಎದೆಗಾರಿಕೆಯ ಮಗನಾಗಿರ್ತಕ್ಕಂಥ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಸುಮಾರು ಎರಡು ತಿಂಗಳಿಂದ ಸತತವಾಗಿ ಕರ್ನಾಟಕ ರಾಜ್ಯಾದ್ಯಂತ ಮಾದಿಗರ ಉದ್ಧಾರಕ್ಕಾಗಿ, ಮಾದಿಗರ ಹಿತದೃಷ್ಟಿಗಾಗಿ ತಮ್ಮ ಮನೆ ಮಠ ಎಲ್ಲವನ್ನೂ ಬಿಟ್ಟು ಮೂವತ್ತು ಜನ ಸೇನಾನಿಗಳೊಂದಿಗೆ ಇವತ್ತು ರಥಯಾತ್ರೆಯನ್ನು ಮಾಡೋದ್ರ ಮುಖಾಂತರ ನಮ್ಮ ಸಿರುಗುಪ್ಪ ನಗರಕ್ಕೆ ಬಂದಿದ್ದಾರೆ. ಇವರಿಗೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಗೌರವಾನ್ವಿತ ಮಾಧ್ಯಮ ಮಿತ್ರರೇ, ಈ ಒಳ ಮೀಸಲಾತಿ ಹೋರಾಟ ಪ್ರಾರಂಭ ಆಗಿ ಇವತ್ತಿಗೆ ಎಪ್ಪತ್ತ ಆರು ದಿವಸಗಳಾಗಿದೆ. ಮೊದಲಿಗೆ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಸಮಾಧಿ ಹರಿಹರದಿಂದ ಮುನ್ನೂರ ಇಪ್ಪತ್ತ ಕಿಲೋಮೀಟರ್ಗಳನ್ನ ಕ್ರಮಿಸಿ ಬೆಂಗಳೂರುವರೆಗೂ ಪಾದಯಾತ್ರೆ. ಆ ಪಾದಯಾತ್ರೆಯಲ್ಲಿ ರಕ್ತದಾನ ಶಿಬಿರ, ಪಂಜಿನ ಮೆರವಣಿಗೆ, ಅರೆಬೆತ್ತಲೆ ಮೆರವಣಿಗೆ, ಚಳಿಯಟ್ಟನ್ನು ನಾವು ನಾವು ಹೊಡ್ಕೊಳ್ಳುವಂತ ಪ್ರತಿಭಟನೆ ಎಲ್ಲವನ್ನು ಮಾಡಿ ಹೊಸದಾಗಿ ನೇಮಕಾತಿಗಳು ಮತ್ತು ಬ್ಯಾಕ್ಲಾಗ್ ಅನ್ನು ತಡೆ ಹಿಡಿಯುವಂತ ಒಂದು ಯಶಸ್ಸಿನ ಕಾರ್ಯಕ್ರಮ ಆಗಿತ್ತು. ಆ ನಂತರ ಬಡ್ತಿ ಏನ್ ಪ್ರಾರಂಭ ಆಯ್ತು, ಪ್ರಮೋಷನ್ಸ್ ಪ್ರಾರಂಭ ಆಯ್ತು. ಆ ಪ್ರಮೋಷನ್ ಸ್ಟಾಪ್ ಮಾಡ್ಬೇಕು ನೀವು ಒಳ ಮೀಸಲಾತಿ ಇಲ್ಲದೆ ಅಂತ ಧರಣಿಯನ್ನ ಪ್ರಾರಂಭ ಮಾಡಿ ಈಗ ರಥಯಾತ್ರೆ ಮೂಲಕ ಇಲ್ಲಿ ಬಂದಿದ್ದೀವಿ. ರಥಯಾತ್ರೆ ಪ್ರಾರಂಭವಾಗಿ ಇವತ್ತಿಗೆ ನಲವತ್ತ ಎರಡು ದಿವಸಗಳಾಯ್ತು. ಒಟ್ಟಾರೆ ಎಪ್ಪತ್ತ ಆರು ದಿವಸಗಳ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಸರ್ಕಾರವನ್ನ ನಾವು ಒತ್ತಾಯಿಸ್ತಾನೆ ಬರ್ತಾ ಇದ್ದೀವಿ. ಆದ್ರೆ ಈ ನಯವಂಚಕ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ನಮಗೆ ವಂಚನೆ ಮಾಡೋದನ್ನು ಮಾತ್ರ ಬಿಟ್ಟಿಲ್ಲ. ಕಳ್ಳ ಮಾರ್ಗದಲ್ಲಿ ಅಲ್ಲಲ್ಲಿ ರಿಕ್ರೂಟ್ಮೆಂಟ್ಗಳನ್ನ ಮಾಡ್ತಾ ಇದೆ, ಬಡ್ತಿಗಳನ್ನ ಮಾಡ್ತಾ ಇದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಒಬ್ಬ ಮುಖ್ಯಮಂತ್ರಿಯಾಗಿ ಸರ್ಕಾರಿ ಕಾರ್ಯಕ್ರಮದ ವೇದಿಕೆಯಲ್ಲಿ ನಿಂತು ಬಡ್ತಿಯನ್ನ ಮಾಡ್ತಾ ಇಲ್ಲ ಅಂತ ಸುಳ್ಳು ಹೇಳಿ ಕೊನೆಗೆ ಬಡ್ತಿಗಳನ್ನ ಸಾವಿರಾರು ಸಂಖ್ಯೆಯಲ್ಲಿ ಮಾಡ್ತಾ ಇದ್ದಾರೆ ಅಂತಂದ್ರೆ ನಂದು ಒಂದೇ ಮಾತು, ಮುಖ್ಯಮಂತ್ರಿ ಆಗಿದ್ದಿದ್ರೆ ನೀವು ನಿಮ್ಮ ಮಾತು ಈಡೇರ್ತಾ ಇತ್ತು, ನಿಮ್ಮ ಸರ್ಕಾರ, ನಿಮ್ಮ ನೌಕರರು ನಿಮ್ಮ ಮಾತನ್ನೇ ಕೇಳ್ತಾರೆ. ಯಾಕಂದ್ರೆ ನೀವು ಒಬ್ಬ ಮುಖ್ಯಮಂತ್ರಿ. ಈಗ ರಸ್ತೆ ಬದಿ ಕೂತ್ಕೊಂಡು ಚಪ್ಪಲಿ ಹೊಲಿಯೋ ಮಾತನ್ನ ಸರ್ಕಾರ ಕೇಳುತ್ತಾ? I A S ಅಧಿಕಾರಿಗಳು ಕೇಳ್ತಾರ? ಕೇಳಲ್ಲ. ಸೊ ಈಗ ಈಗ ನೀವು ಡಿಸೈಡ್ ಮಾಡ್ಬೇಕು ಸಿದ್ದರಾಮಯ್ಯನವರೇ,ನೀವು ಮುಖ್ಯಮಂತ್ರಿನ ಅಥವಾ ರಸ್ತೆ ಬದಿ ಕೂತ್ಕೊಂಡು ಚಪ್ಪಲಿ ಹೊಲಿಯೋರ? ನೀವು ಮುಖ್ಯಮಂತ್ರಿ ಆಗಿದ್ರೆ ನಿಮ್ಮ ಆದೇಶವನ್ನ ಪಾಲಿಸೋದಕ್ಕೆ ನಿಮ್ಮ ಅಧಿಕಾರಿಗಳಿಗೆ ಹೇಳಿ. ನೀವು ಮುಖ್ಯಮಂತ್ರಿ ಅಲ್ಲ, ರಸ್ತೆ ಬದಿ ಕೂತ್ಕೊಂಡು ಚಪ್ಪಲಿ ಹೊಲಿಯೋರಾಗಿದ್ರೆ ಹೋಗಿ ನಾನು ಮುಖ್ಯಮಂತ್ರಿ ಅಂತ ಭ್ರಮೆ ಕಟ್ಕೊಂಡು ನಾನು ಸುಳ್ಳು ಹೇಳ್ಬಿಟ್ಟೆ ಈ ಮಾದಿಗ ಸಮುದಾಯಕ್ಕೆ ಅಂತ ಜಗಜೀವನ್ ರಾಮ್ರವರಲ್ಲಿ ಕ್ಷಮೆಯನ್ನ ಕೇಳಿ ಅನ್ನುವಂತಹ ಒತ್ತಾಯವನ್ನ ಮಾಡ್ತಾ ಇದ್ದೀವಿ.